ಎಲ್ಗೆ ಮಗ, ಎಲ್ಗೆ ಒನ್ ಒಂಟ್ ನಿಂತಿದ್ದೀನಿ ನೀನು? ಏ ಮಮ್ಮಿ, ರಾಹುಲ್ ಅವ್ರ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ. ಯಾ ಎಲ್ಗೆ? ಅಯ್ಯೋ, ಅಲ್ಲ, ನೆಂದಿಸ ಮಂದಿಸ ಎಲ್ಲ ಸುತ್ತಾಡಿರಿ, ಇವಾಗ ತಿರ್ಗಾ ಹೋಯ್ತಾ ಇದ್ದೀರಾ? ಎಲ್ಲಿ ರಾಹುಲು? ಆಗ ಅವರೇ ಕಣ್ ಮಮ್ಮಿ, ಕರಿಬೇಕಾ? ಆ, ಇರು, ಅವರು ರೆಡಿ ಆಯ್ತವ್ರೆ, ಬತ್ತವ್ರೆ. ಕಾಣೆ ಕಣು ಅತ್ತಗೆ. ನೇ ಏನೋನ ಒಂಚೂರ ಸಹಾಯ ಮಾಡಿ ಬಾರೇಪ, ಅಡುಗೆ ಮಾಡಕ್ಕೆ, ಪಾತ್ರೆ ತೊಳಕ್ಕೆ. ಆ ಹಾಳಾದ ಲಕ್ಷ್ಮಿ ಇವತ್ತು ಬರ್ಲಿಲ್ಲ, ಅದು ಏನು ಮಾಡ್ತಾಳೆ ಏನು ಕತಿಯೋ ಮನೆಗೆ ಸೇರ್ಕೊಂಡು. ಆ, ಬರ್ಲಿ ಅವಳು, ಇವತ್ತು ಮಾಡ್ತೀನಿ. ಹೋಗವತ್ತಾಗೆ ಎಲ್ಲ ಕೆಲಸ ಎಲ್ಲ ನನ್ನ ತಲೆ ಮೇಲೆ ಬಿದ್ದು ಸಾಯಂಗ ಆಗೈತತ್ತಾಗೆ. ಅಮ್ಮ, ಹೋಗ್ ಸುಮ್ಮನೆ ನೀನು. ಆ, ನಾನು ರಾಹುಲ್ ಅವ್ರ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ ಅಂತ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ನಿಂಗೆ ಬಂದು ಪಾತ್ರೆ ತೊಳಿತೀನಿ ಬಾ ನಿಂಗೆ. ಏ ಹೋಗಮ್ಮ ಸುಮ್ಮನೆ, ಲಕ್ಷ್ಮಿನೇ ಕರ್ಸ್ಕೊಂತ ನೆನ್ನೆ ಸಾಯಂಕಾಲನೇ ಹೇಳಿದ್ದೀನಿ, ಹಂಗೂ ಇವಾಗ ಬಂದು ನನ್ನೇ ಕೇಳ್ತಿದೀಯ. ಏ ಹೋಗಮ್ಮ. ಓ ಕಾಣೆ ಕಣವ ಅತ್ತಾಗೆ, ಎಲ್ಲ ತಲೆ ಮೇಲೆ ಬಂದು ಕೂತ್ಕೊಂಡದೀಗ. ಏ ಮನೆ ಬದುಕೆ ಮಾಡೋಣ ಇಲ್ಲ ನಿಮ್ಮ ಅಪ್ಪಯ್ಯ ಬಂದು ಅಲ್ಲೇ ಫೋನ್ ಮಾಡಿ ಹೇಳ್ದೆ, ಅಡುಗೆ ಮಾಡಿಸು ಆಳ್ಗಳಿಗೆಲ್ಲ ಅಂತ. ಏ ನಾನು ಒಬ್ಳು ಮುದ್ದೆ ತಿರ್ಬೇಕಾಗುತ್ತಾ ಹತ್ತು ಜನ ಆಳ್ಗೆ? ಏನ್ ಏನ್ ಕರ್ಮ ಕಣವ ನಂಗಂತುವೆ. ಬೇವರ್ಸಿ ನನ್ನ ಹೊಟ್ಟೆ ಉರಿಸ್ತಾ ನಂಗೆ ಅಡುಗೆ ಮಾಡು ಪಡ್ಗೆ ಮಾಡು ಅನ್ಕೊಂಡು ಹೋಟ್ಲಕ್ಕೆ ತಂದ್ಕೊಡು ಅಂದ್ರು ಆಗಿಲ್ಲ ಅವನಿಗೆ. ಇವಾಗ ನಾನೇ ಬೇಯಿಸ್ಬೇಕಂತೆ, ಹೆಂಗ್ ಮಾಡೋಣ ಎಲ್ಲನೂ. ಬಾನೆ ಮಗ, ಆಮೇಲೆ ಹೋಗಿ ಅಂತೆ ಒಂದು ಅರ್ಧ ಗಂಟೆ ಬಿಟ್ಟು. ಹಾಂ, ನಿಂಗೇನು ಹೇಳೋದು ಅರ್ಥ ಆಗಲ್ವೇನಮ್ಮ? ಏ ಲಕ್ಷ್ಮಿ ಕರ್ಸ್ಕೋ. ನಂಗೆ ಆಗಲ್ಲ ಕಣವ, ನಾನು ನಾನು ಹೋಗ್ಬೇಕಣಮ್ಮ. ರಾಹುಲ್ ಅವ್ರು ರೆಡಿ ಆಗು ಅಂತ ಹೇಳವ್ರೆ. ನಾನು ನಿನ್ನ ಜೊತೆ ಬಂದೀಗ ಪಾತ್ರೆ ತೊಳಿಲ್ಲ, ನಂಗೆ ಅದೆಲ್ಲ ತೊಳೆಯಕ್ಕೆ ಬರಲ್ಲ, ಹೋಗಮ್ಮ ಸುಮ್ಮನೆ. ಏನು ಒಳ್ಳೆ ಹಿಂಗೆ ಕಾಟ ಕೊಡ್ತೀಯ? ಥೂ ತರೀಕೆ, ಅದೇನು ಇಕ್ಕಟ್ಟಲ್ಲಿ ಸಿಗಾಕಣಂಗಾಯ್ತು. ಈ ಹಾಳಾದ ಲಕ್ಷ್ಮಿಯ ಕೆಲ್ಸಕ್ಕೆ ತಾಣ ಬದಲು ಬೇರೆ ಯಾರನ್ನ ತಾಂಡಿದ್ರೆ ದಿನ ಬಂದು ಕೆಲಸ ಮಾಡೋರು. ಇವಳು ಏನೇನೋ ಏನೋ ಮಾಡ್ತಾಳೆ ಎಲ್ಲನೂ ಅಂತ ತಗೊಂಬಿಟ್ಟು ನಂಗೆ ತಲೆನೋವಾಗಿ ಬಿದ್ದ ಜೊತೆಗೆ ಒಂದಿನ ಬಂದಿಲ್ಲ ಅಂದರೆ ಕೈ ಕಾಲೇ ಆಡ್ತಾ ಇಲ್ಲ ನನಗೆ. ಹಾಳಾದವಳು ಎಲ್ಲೋದ್ಲು, ಬರಲಿ ಇವತ್ತು, ಅವಳ ಕೈ ಕಾಲು ಮುರಿದು ಬಿಡ್ತೀನಿ ಇವತ್ತು. ಹ್ಞೂ, ನಾ ಮಾತ್ರ ಸುಮ್ಮನಿರಕ್ಕಿಲ್ಲ. ಏನಿದೆ ಅವ್ರ ಮ ಧರ್ಮದ ಛತ್ರನ ಅಪ್ಪನ ಮನೇನ? ಹಾಂ, ಅಯ್ಯೋ ಬಂದು ಆಕೆ ಬದುಕು ಮಾಡೋಣ ಬದುಕು ಮಾಡೋಣ ಅನ್ನೋದ್ಬಿಟ್ಟು ಅವ್ರ ಅಪ್ಪಂಗೂ ಸರಿ ಅಂತ ನೆವ ಹೇಳ್ಕೊಂಡು ಅಲ್ಲೇ ಕೂತಾಳೆ ನಮ್ಮ ಅಂತವ. ಬರ್ಲಿ ಇವತ್ತು ಅವಳು, ಮಾಡ್ತೀನಿ ಅವಳಿಗೆ. ನಾನು ಏನು ಹೊಟ್ಟೆ ಉರಿಸ್ತಾಳೆ, ನಿಮ್ಮ ಅಪ್ಪ ಇನ್ನೂ ಅರ್ಥ ಮಾಡ್ಕೊಳಕ್ಕಿಲ್ಲ. ಹಾಂ, ನನ್ನ ಕೈಲಿ ಪದ ತೊಳಕ್ಕಾಗುತ್ತಾ? ಹ್ಞೂ, ಏನೋ ಅಡುಗೆ ಮಾಡೋಕ್ಕಾಗುತ್ತಾ? ಹುಚ್ಚನೋ ಆಳುಗಳಿಗೆ ಮುದ್ದೆ ತಿರುಗಬೇಕಂತೆ. ಓಹ್, ನನ್ನ ಕೈ ಏನೋ ಬೇಡ. ಅಮ್ಮ, ನಾನು ಹೇಳೋದು ಕೇಳು, ನೀನು ಯಾಕೆ ಅಡುಗೆ ಎಲ್ಲ ಮಾಡಕ್ ಹೋಯ್ತೀಯಾ? ಆಳದ ಲಕ್ಷ್ಮಿನ ಕರ್ಸು. ನೆನ್ನೆ ಸಾಯಂಕಾಲ ಅದು ಯಾರನ್ನ ಯಾರನ್ನ ಕಳಿಸ್ಬಿಟ್ಟು ಕರ್ಸಮ್ಮ ಅಂತಂದ್ರೆ ನೀನು ಕರ್ಸ್ಲಿಲ್ವನಮ್ಮ?
ಗೀತಾ ಸುಮ್ಮನಿರು, ಹೇಳ್ದೆ ನಾನು, ಏಳ್ ಕಳಿಸ್ದೆ ಕಣೆ. ಅದು ಹುಡುಗನ ಕೈಲಿ ಮುಂದೆ ಮುಂದ್ಗಡೆ ಮನೆ ಆ ಹುಡುಗ ಐತಲ್ಲ ರಾಮಣ್ಣನ ಮಗ, ಆ ಹುಡುಗನ ಕೈಲಿ ಏಳ್ ಕಳಿಸ್ದೆ, ಓಡೋಗ್ಲ ಮಗ, ಆ ಲಕ್ಷ್ಮಿ ಹಾಳಾದವಳನ್ನ ಕರೆದ್ಬಿಟ್ ಬಾ ಅಂತ. ಅವಳು ಇಲ್ಲ ನಮ್ಮ ಅಪ್ಪ ಹಿಂಗೆ ಹುಷಾರಿಲ್ಲ ಅಂತ ಹೇಳು, ಇವತ್ತು ನಾಳೆಗೆ ಬರೋಕಿಲ್ಲ, ಇವತ್ತು ಬರೋಕಿಲ್ಲ ಅಂತ ಹೇಳು ಅಂತ ಹೇಳೋಳೆ. ಇವತ್ತು ಬರ್ಬೇಕು ತಾನೇ ಅವಳು, ಬರ್ಲಿ ಇವತ್ತು ಅವಳು. ನನಗೆ ಬರಕ್ ಹೊರ್ತಾರ ಕ್ವಾಪಕ್ಕೆ ನಿಮ್ಮ ಅಪ್ಪ ಇನ್ನು ಅವಳು ಇಬ್ರು ಊತಾಕ್ಬಿಡ ನನ್ನ ಸಿಟ್ಟತ್ತದೇ. ಏನ್ ಮಾಡನೆ, ಬಾಯಿ ಮುಚ್ಕೊಂಡಿದ್ದೀನಿ. ಅದೊಂದು ಸುಭಾಸ ಅವನು ಎತ್ತ ಹಾಳು ಬಿದ್ದೋಗೋನು ಕಾಣೆ. ಅವನು ಇದ್ರೆ ಅಡುಗೆ ನಾನು ಮಾಡ್ಕೊಡೋನು. ಹ್ಞೂ ಅವನು ಇಲ್ಲ, ಅವನು ಈ ರಾಹುಲ ತಗೊಂಡೋಗಿ ಇವನೋ ಕೆಲಸ ಅಂತ ಬೆಂಗ್ಳೂರ್ಗೋ ಬಂಗ್ಳೂರ್ಗೋ ಹೊಟ್ಟೆವನೆ. ಅಯ್ಯೋ ಎಲ್ಲ ನನ್ನ ಕರ್ಮ ಕಣವಾತಗೆ. ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ? ಸುಭಾಸ ಇವತ್ತು ಬರ್ತಾನಂತೆ ಕಣಮ್ಮ. ಹ್ಞೂ ಇವತ್ತು ಎಲ್ಲ ಕೆಲಸ ಮುಗಿಸ್ಕೊಂಡು ಇವತ್ತು ಬರ್ತೀನಿ ಅಂತ ಹೇಳಿದ್ನಂತೆ, ಇವತ್ತು ಬರ್ತಾನಂತೆ ರಾಹುಲ್ ಅವ್ರು ಹೇಳಿದ್ರು. ಸದ್ಯಕ್ಕ ಅವನಾರ ಬರ್ಲಿ ಅತ್ತಗೆ. ಹ್ಞೂ ನನ್ನ ಕೈಲಿ ಬದುಕು ಮಾಡೋಕ್ಕಾಯ್ತಾ ಇಲ್ಲ. ಹ್ಞೂ ಅಲ್ಲ ಹಾಳಾದ್ ಲಕ್ಷ್ಮಿ ಮನೆ ಕೆಲ್ಸಕ್ಕೆ ಅಂತ ಇರ್ಸ್ಕೊಂಡಿದ್ಮೇಲೆ ಮಾಡ್ಬೇಕು ತಾನೇ ಬದುಕ. ನಾನು ಒಟ್ಟೆ ಉಳಿಸ್ತಾಳಲ್ಲ ಅವಳು, ಹಾಳಾದವಳು. ಬರ್ಲಿ ಅವಳು, ಎಲ್ಲಿ ಹಾಳು ಬಿದ್ದವಳು ಅವಳಿಗೆ ಬರ್ಲಿ, ಗ್ರಾಚಾರ ಬಿಡಿಸ್ಲಂದಕ್ಕೆ ಅವಳೊಳಗೆ ನನ್ಗೆ ಈ ಪಟ್ಟಿ ಕೋರ್ಲು ಕೊಡ್ತಾವಳೆ.
ಆಂಟಿ ಏನೋ ಹೇಳ್ತಾ ಇದ್ರಿ, ಏನಾಯಿತು? ಯಾಕೆ ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ?
ಏನು ಹೇಳಪ್ಪ ರಾಹುಲ, ಏನು ಹೇಳಿ ಹೇಳು? ಮನೆ ಕೆಲಸದವರೆಲ್ಲ ಕೈ ಕೊಟ್ಟು ಎಲ್ಲ ಬದುಕು ನಾನೇ ಮಾಡಂಗಾಗೈತೆ. ಹ್ಞೂ ನಾನು ಈ ಪಟ್ಟಿ ಬದುಕು ಯಾವಾಗಲೂ ಮಾಡಿರ್ಲಿಲ್ಲ. ಹ್ಞೂ ನಿಮ್ಮ ಅಂಕಲ್ ಬೇರೆ ಏನೋ ಕೂಲಿ ಆಳುಗಳು ಬರ್ತಾರೆ, ಅವ್ರಿಗೆಲ್ಲ ಅಡುಗೆ ಮಾಡು ಅಂತ ಹೇಳಿದ್ರು ಕಣಪ್ಪ. ಅವ್ರಿಗೆಲ್ಲರಿಗೂ ಅಡುಗೆ ಬೇಸಕ್ಕಾಯ್ತದ ನನ್ನ ಕೈಲಿ. ಅದಕ್ಕೆ ನನ್ನ ಕರ್ಮಕ್ಕೆ ನಾನೇ ಬೈಕೊಂಡು ನನಗೆ ಕೂತಿದ್ದೀನಿ ಸುಮ್ಮನೆ. ಹ್ಞೂ ಹಾಳಾದ ಲಕ್ಷ್ಮಿ ಬೇರೆ ಬಂದಿಲ್ಲ ಕಣಪ್ಪ. ನನಗಂತೂ ಅವಳ ಮೇಲೆ ಸಿಟ್ಟತ್ತಾದ ಗೊತ್ತಾ. ಅಯ್ಯೋ ಹೋಗ್ಲಿ ಬಿಡಪ್ಪ, ಇದೆಲ್ಲ ನೀನು ಯಾಕೆ ನೀನು ಯಾಕೆ ತಲೆ ಕೆಡ್ಸ್ಕೊಂತೀಯ? ಹೋಗು ಹೋಗು ಗೀತನ್ ಜೊತೆ ಎಲ್ಲ ಹೊರಗೋಯ್ತೀರೇನೋ, ಹೋಗಿ ಬನ್ನಿ ಹುಷಾರಾಗಿ.
ಆಂಟಿ ಪಾಪ ಲಕ್ಷ್ಮಿ ಅವ್ರನ್ನ ಯಾಕೆ ಬೈತಾ ಇದ್ದೀರಾ? ಪಾಪ ಅವ್ರ ಅಪ್ಪಂಗೆ ಹುಷಾರಿಲ್ಲ ಅಲ್ವಾ, ಅದಕ್ಕೆ ಬಂದಿಲ್ಲ ಬಿಡಿ. ಒಂದು ವಾರ ಅವರು ರೆಸ್ಟ್ ಮಾಡ್ಕೊಳ್ಳಿ, ಆಮೇಲೆ ಬೇಕಾದ್ರೆ ಬರ್ತಾರೆ.
ಆ ಇವನು ಸರಿ ಅದನ್ ಬಿಡು. ಅಲ್ಲೇ ಲಕ್ಷ್ಮಿ ವಯಸ್ಕೊಂಡು ಮಾತಾಡ್ತಾನಲ್ಲ ಇವನು.
ಏನಾಯಿತು ಬಿಡಿ ಆಂಟಿ, ಲಕ್ಷ್ಮಿ ಅವರು ಸ್ವಲ್ಪ ರೆಸ್ಟ್ ಮಾಡ್ಕೊಳ್ಳಿ, ಪಾಪ ಅವ್ರ ಅಪ್ಪಂಗೆ ಬೇರೆ ಹುಷಾರಿಲ್ಲ ಅಲ್ವಾ, ಅವ್ರ ಅಪ್ಪನ ನೋಡ್ಕೊಳ್ಳಿ ಅವರು. ನೀವೇ ಎಲ್ಲ ಸ್ವಲ್ಪ ಕೆಲಸ ಮಾಡ್ಕೊಳ್ಳಿ, ಗೀತಾನು ಹೆಲ್ಪ್ ಮಾಡ್ತಾಳೆ.
ಏನ್ ರಾಹುಲ್ ಈ ತರ ಮಾತಾಡ್ತಾ ಇದ್ದೀರಾ? ನಾನು ಅಡುಗೆ ಕೆಲಸ ಪಾತ್ರೆ ಎಲ್ಲ ತೊಳಿಬೇಕಾ? ನನ್ಗೆ ಅಭ್ಯಾಸ ಇಲ್ಲ ರಾಹುಲ್, ನಾನು ಚಿಕ್ಕ ವಯಸ್ಸಿಂದ ಯಾವತ್ತೂ ಕೆಲಸನೇ ಮಾಡಿಲ್ಲ ಗೊತ್ತಾ?
ಕೆಲಸನೇ ಮಾಡಿಲ್ವಾ? ಮತ್ತು ಮುಂದೆ ಹೆಂಗೆ ಅಡುಗೆ ಎಲ್ಲ ಹೆಂಗೆ ಮಾಡ್ತೀಯಾ ನನ್ನ ಮದುವೆ ಆದರೆ?
ಇದು ಯಾಕಪ್ಪ ರಾಹುಲ, ನಿನ್ ಮದುವೆ ಆಗಿ ಅವಳೇ ಅಡುಗೆ ಮಾಡ್ತಾಳೆ? ಮನೇಲಿ ಬೇಕಾದಷ್ಟು ಜನ ಆಳು ಕಾಳು ಇರಲ್ವಾ, ಮಾಡ್ಕೋತಾರ ತಾಳಪ್ಪ. ನನ್ನ ಮಗಳಾಕ್ ಮಾಡ್ತಾಳೆ? ಅವಳು ಕೂತ್ಕೊಂಡು ಉಣ್ಣೋಳು, ಅವಳು ಬದುಕು ಬದುಕೆಲ್ಲ ಆಗಲ್ಲ ಕಣಪ್ಪ, ಅವಳು ಮಾಡಲ್ಲ. ಅಯ್ಯೋ ಇದೇನಪ್ಪ ಹೊಸ್ದಾಗ್ ಕೇಳ್ತಾ ಇದೀಯಾ?
ಅಯ್ಯೋ ಆ ಥರ ಅಲ್ಲ, ಏನಾದರೂ ಎಮರ್ಜೆನ್ಸಿ ನಾವೇ ಕೆಲಸ ಮಾಡ್ಕೊಳ್ಳೋ ಥರ ಬಂದಾಗ ಮಾಡಬೇಕಾಗುತ್ತಲ್ವಾ, ಹಾಗಾಗಿ ಹೇಳ್ದೆ. ಪರವಾಗಿಲ್ಲ ಬಿಡು ಗೀತಾ, ನಿಂಗೆ ಕಷ್ಟ ಆದರೆ ನೀನು ಮಾಡಬೇಡ, ಆರಾಮಾಗಿರು.
ಆದ್ರೆ ಅಲ್ಲ, ನಾನು ಏನಾದರೂ ನಾನಂತೂ ಕೆಲಸ ಮಾಡಲ್ಲ ರಾಹುಲ್, ಪ್ಲೀಸ್. ನಂಗೆ ಕೆಲಸ ಕೆಲಸ ಎಲ್ಲ ಮಾಡೋದಂದ್ರೆ ಆಗಲ್ಲ. ಆರಾಮಾಗಿ ನಾನು ಓಡಾಡ್ಕೊಂಡು ತಿನ್ಕೊಂಡು ಶಾಪಿಂಗ್ ಮಾಡ್ಕೊಂಡು ಇರಬೇಕು.
ಓ ಸರಿ ಸರಿ ಬಿಡು ಗೀತಾ, ಹಾಗೆ ಇರುವಂತೆ, ನಿಂಗೆ ಹೆಂಗಿಷ್ಟ ಆಗುತ್ತೋ ಹಂಗೆ ಇರು, ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ರಾಣಿ ಥರ ಇರು ನೀನು. ಹ್ಞೂ ಸರಿ ಗೀತಾ, ಹೋಗೋಣ, ಟೈಮ್ ಆಯಿತು.
ರಾಹುಲ್ ಹೋಗೋಣ ಬನ್ನಿ, ಟೈಮ್ ಆಗುತ್ತೆ. ನಂಗಂತೂ ನಾನು ಊಟನೇ ಮಾಡಿಲ್ಲ ಇವತ್ತು, ಹೊರಗಡೆ ಎಲ್ಲ ತಿಂತೀವಿ ಅಂತ.
ಓಕೆ ಓಕೆ ಗೀತಾ, ನೀನು ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೆಯಾ ಇವತ್ತು.
ಹೌದಾ Rahul, thank you so much. ಇರೋದೇ ಬ್ಯೂಟಿಫುಲ್ ಅಲ್ವಾ? ಹ್ಞೂ ಹೇಳಿ.
ಹಾಂ ಹಾಂ ಹೌದು ಹೌದು ಹೌದು.
ಬರ್ತೀವಮ್ಮ, ಅದೇನು ಕೆಲಸ ಇದೆ ಮಾಡ್ಕೊಳಮ್ಮ, ಇಲ್ಲಾಂದ್ರೆ ಅಪ್ಪಂಗೆ ಹೋಟ್ಲಲ್ಲಿ ತರಿಸಿ ಕೊಡಕ್ಕೆಳಮ್ಮ ಆಳ್ಗಳಿಗೆಲ್ಲ, ಸುಮ್ಮನೆ ಯಾಕೆ ನೀನು ತಲೆ ಕೆಡ್ಸ್ಕೊಂತೀಯ? ಹ್ಞೂ ಸರಿ ಕಣೆ ಮಗ, ಆಯಿತು, ಏನೋ ಮಾಡ್ಕೋತೀವಿ, ನೀವು ಹುಷಾರಾಗಿ ಹೋಗಿ ಬನ್ನಿ ಆಯ್ತಾ? ಹುಷಾರು, ಸಂಜೆ ಗಂಟೆಗೆ ಮನೆಗೆ ಬಂದ್ಬಿಡಿ. ಬಿಡಮ್ಮ ಆಯಿತು, ಬೇಗ ಬರ್ತೀವಿ.
ಆಂಟಿ ಬರ್ತೀವಿ.
ಸರಿ ಕಣಪ್ಪ ರಾಹುಲ, ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ. ಕಾರ್ ನೀನೇ ಓಡಿಸ್ತೀಯಪ್ಪ? ಅಯ್ಯೋ ನಿನ್ನ ಡ್ರೈವರು ಆ ಸುಭಾಸನೂ ಇಲ್ವಲ್ಲಪ್ಪ ಕಾರ್ ಓಡ್ಸಕ್ಕೆ, ನೀನೇ ಓಡಿಸ್ಕೊಂಡು ಹೋಗ್ಬೇಕಾ? ಸರಿ, ಹಂಗ ಹೋಗಿ ಹುಷಾರಾಗಿ ಹೋಗ್ಬಿಟ್ಟು ಹುಷಾರಾಗಿ ಬನ್ನಿ. ಎಲ್ಲಿ ಸಿಟಿಗೆ ಹೋಯ್ತಾ ಇದ್ದೀರಾ?
ಹಾಂ ಆಂಟಿ, ಗೀತಾ ಎಲ್ಲಿ ಕೇಳ್ತಾಳೋ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಸರಿ ಕಣಪ್ಪ ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಬನ್ನಿ ರಾಹುಲ್ ಹೋಗೋಣ, ಟೈಮ್ ಆಗುತ್ತೆ.
Okay Geetha, let's go. Aunty ಬರ್ತೀವಿ ಆಂಟಿ.
ಹ್ಞೂ ಸರಿ ಕಣಪ್ಪ ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಗೀತಾ ಹುಷಾರಾಗಿ ಹೋಗಿ, ಹುಷಾರು. ಹ್ಞೂ ಕಾಣೆ ಕಣ ಮತ್ತಗೆ ಈ ಮನ್ನ ಈ ನನ್ನ ಗಂಡ ಬಂದ್ರಿಗೆ ಬಾಯಿಗೆ ಬಂದಂಗೆ ಅಂತಾನೆ ಆಡ್ತಾನೆ, ಅಡುಗೆ ಆಗಿಲ್ವಾ ಬದುಕಾಗಿಲ್ವಾ ಅಂತ. ಇವನ ಹತ್ರ ಯಾರು ಎಣುಕ್ತಾರೆ? ಏ ಇವಳೇ ಅಡುಗೆ ಆಯ್ತಾನೆ, ಆಳುಗಳಿಗೆಲ್ಲ ಊಟ ಕೊಡ್ಬೇಕು, ಮಧ್ಯಾಹ್ನ ಆಯ್ತು. ಓ ಮುಂಡ ಮಗ ಬಂದ ನನ್ನ ಹೊಟ್ಟೆ ಉರ್ಸಕ್ಕೆ. ಓ ಏನು ಹೇಳೋದು ಇವಾಗ, ನನ್ನ ಕೈಲಿ ಬದುಕು ಮಾಡೋಕ್ಕಾಗತ್ತೆ? ಬೆಳಗ್ಗೆ ನಾಷ್ಟ ಮಾಡ್ಕೊಡಕ್ಕೆ ಸತ್ತಿದ್ದೀನಿ, ಇವಾಗ ಊಟನೂ ಮಾಡಬೇಕು ಅಂದರೆ ಹೆಂಗೆ ಮಾಡೋದು ನಾನು? ಅಲ್ಲ ಆಗಿಂದ ನಮಗೆ ಕೂಗ್ತಾ ಇದ್ದೀನಿ, ಏನ್ ಬಾಯಿ ಬಿದ್ದೋಗತ್ತೆ ನಿಂಗೆ? ಏನಾರ ಮಾತಾಡು. ಅಡ್ಗೆ ಆಯ್ತಾ? ಬಾಯಿ ಮುಚ್ಕೊಂಡು ಹೋಗು. ಯಾವ ಅಡ್ಗೆ ಮಾಡನೆ? ಮನೆ ಕೆಲ್ಸದವ್ರಿಲ್ಲ ಏನಿಲ್ಲ, ಏನು ಹೊತ್ತು ಮುದ್ದೆ ಇಟ್ಟಿರ್ಬೋದು ಸುಮ್ಮನೆ. ಏನ್ ನಂಗೆ ನನ್ನೇನು ಕೊಯ್ಯ ಇಲ್ಲ ನಾನೇನು ರಾಕ್ಷಸಿನೇ ಇಲ್ಲ ದೆವ್ವನ ನಾನು? ಏನೆಲ್ಲ ಇವ್ನು ಕೇಳಿದ ತಕ್ಷಣ ಆಗ್ಬಿಡ್ಬೇಕು.
ರಾಗಿಲ್ವ ಅಡುಗೆ? ಅಯ್ಯೋ ಕಾಣೆ, ನಿನ್ನ ನೆಚ್ಕೊಂಡ್ ನಾನು ಇನ್ನ ಅದ್ ಹೆಂಗ್ ಸಾಯ್ಬೇಕು ಏನ್ ಕತಿಯೋ. ಎಲ್ಲಿ ಹಾಳಾಗೋದ್ರು ಕೆಲ್ಸದವಳು. ಆ ಲಕ್ಷ್ಮಿ ಎಲ್ಲೋದ್ಲು? ಅವಳು ಬಂದಿಲ್ವೇ? ಅವಳನ್ನ ಸೇರ್ಸ್ಕೊಂಡು ಅಡುಗೆ ಮಾಡ್ಬೇಕು ತಾನೇ? ಓ ಓ ಮರಯ್ಯ, ನಾನು ಹಣೆ ಬರಕೆ ಹಾಳಾದ ಲಕ್ಷ್ಮಿಯು ಬಂದಿಲ್ಲ. ಹಾ, ಇವತ್ತೇ ಅವಳು ಹೋಗೋಳೆ, ಅವ್ರ ಅಪ್ಪಂಗೇನೋ ದೊಡ್ಡರಾಗ ಬಂದೈತೆ ಅಂತ. ಏನ್ ಮಾಡೋದು ನಾನು ಒಬ್ಳು? ಇದೆಲ್ಲ ನೀನು ನೀನು ಮನೆ ಕೆಲ್ಸದವ್ರನ್ನ ನೆಟ್ಟಗೆ ನೋಡ್ಕೊಂಡ್ರೆ ಅವ್ರು ಯಾಕೆ ಹಿಂಗೆಲ್ಲ ಮಾಡ್ತಾರೆ? ನಿನಗೆ ಹೋಗಿಬೇಕು ಮೊದ್ಲು ಮಕ್ಕೆ. ಆ, ಕರ್ಮೋ ಏನೋ, ಹೋಟ್ಲಿಗೆ ನಾನು ದುಡ್ಡು ಸಾಕಾಗತ್ತಾ? ಆ ಮನೆಗೆ ಸಾಯಂಗ್ ರೇಷನ್ ತಂದು ಎಳಿತೀನಿ, ಅಡುಗೆ ಮಾಡ್ಕೊಡಕ್ಕೆ ಏನಾದ್ರು ರಾಗ. ಈ ಹಾಳಾದೊಂದು ನನ್ಗೆ ಯಾಕೆ ಹಿಂಗೆ ಬೈತಾವ ನೀನು? ತಲೆಗೆಟ್ಟೋಗೈತೆ ನಿನಗೆ. ಹಾ, ಅಲ್ಲ, ನಾನೇನು ಮಾಡಲಿ? ಮನೆ ಕೆಲಸದವ್ರು ಬರಲಿಲ್ಲ ಅಂದ್ರೆ ಒಳ್ಳೆ ಕತೆ ಆಗೋಗ್ಲಿ. ಆ ರಾಹುಲ್ನ ಅಯ್ಯಪ್ಪನ ಚೆನ್ನಾಗಿ ನೋಡ್ಕೊ. ಹಾ, ಆ ಸಂಬಂಧವ ಕೈ ಬಿಟ್ಟು ಹೋದಂಗಾದತ್ತು. ಹ್ಞೂ, ಕೋಟ್ಯಾಂತರ ಗಟ್ಲೆ ಆಸ್ತಿ ಅಂತಸ್ತು ಎಲ್ಲ ಬರ್ತದೆ ನನ್ನ ಮಗಳೇ, ನನ್ನ ಮಗಳ ಹೆಸರಿಗೆ. ಗೊತ್ತು ಕಣ, ಬಾಯ ಮುಚ್ಕೊಂಡು ಹೋಗು. ಹ್ಞೂ, ನಿಂಗೆ ಎಲ್ಲ ಗೊತ್ತಿರೋದು, ನನಗೆ ಏನು ಗೊತ್ತಿಲ್ಲ. ಆ, ಬರ್ತೀವಿ. ಮುಂದುವರಿಯುವುದು, ಆ, ಕತೆ ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.